ಅದೇ ಕವನ ಬರೆಯೋದ ಅಂತ ಬಂದೆ, ಇಲ್ಲಿ ಎಲ್ಲ ನಿರಾಸೆ. ಅವತ್ತು ಆ ಸಿಕ್ಕಿದ ದಂತದ ಗೊಂಬೆ ಇವತ್ತಿನವರೆಗೂ ಪತ್ತೆನೇ ಇಲ್ಲ ಕಣ್ರಿ. ಯಾಕೋ ಕಾಣೆ, ಅವಳ ನೋಡ್ದಾಗ್ನಿಂದ, ಅವಳ ಜೊತೆ ಮಾತಾಡ್ದಾಗ್ನಿಂದ ಯಾಕೋ ನನ್ನ ಮನಸ್ಸು ವಿಲಿ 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 ಅಂತ ಒದ್ದಾಡ್ತಾ ಇದೆ. ಸರಿ ಸರಿ, ಈ ಕಡೆನೇ ಬರ್ತಾವಳೆ, ಬರ್ಲಿ ಬರ್ಲಿ, ನಾನು ಸ್ವಲ್ಪ ಬರೆ ಹಾಕ್ತೀನಿ.
Hello mister Pashupati.
Sheela, ನೀನು ನನ್ನ ಪಶು ಪತಿ ಅಂದ, ನೀನಲ್ಲಂದ್ರೆ ಒಂಥರ ಆಯ್ತದೆ.
ಹಾ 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 ಹಾ. ಎಲ್ಲಿ?
ಇಲ್ಲಿ
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಬೇಕು ಅನ್ಸುತ್ತೆ.
ಹೌದು,
ಹಾಗಾದ್ರೆ ನಿಮ್ಮನ್ನ ಇನ್ನೇನಂತ ಕರೀಲಿ?
ಚಿಕ್ಕದಾಗಿ ಚೊಕ್ಕು ಆಗಿ ಪಶು ಅನ್ನೋದನ್ನ ತೆಗೆದುಬಿಟ್ಟು ಪತಿ ಅನ್ನು.
ಅನ್ಕಂಡೆ ನೀನು ಇಲ್ಲಿ ಒಂಥರ ಆಗ್ತಾ ಇದೆ ಅಂತ ಅಂದಾಗ್ಲೇ ಅನ್ಕೊಂಡೆ ನಿನಗೆ ಬೇರೆ ಎಲ್ಲೋ ಒಂಥರ ಆಗ್ತೈತೆ ಅಂತ.
ಹೌದು,
ಅಂದ್ರೆ ನೀನು ನನ್ನ ಪತಿ.
ನಾನು ನಿನ್ನ ಪತಿ, ನೀನು ಮಾಡ್ಕಂದ್ರೆ ನಾನೇನಂದೆ ಶೀಲಾ, ಇವತ್ತಿಲ್ಲ ನಾಳೆ ಆಗ್ಬಿಟ್ರೆ ಆಗ್ಬೋದಲ್ಲ.
ಏನಂದೆ? ನೀವು ನನ್ನ ಮದ್ವೆ ಆಗ್ತೀರಾ?
ಯಾಕ್ರಿ ಆಗ್ಬಾರ್ದು? ನಾನ್ ನೋಡಕ್ಕೇನ್ ಚೆನ್ನಾಗಿಲ್ವಾ? ಅಂದಾಗೆ ನಾನೇನ್ ಗಂಡ್ಸಲ್ವೇನ್ರಿ?
ನನಗೂ ಯಾಕೋ ಅಲ್ಲೇ ಮಿಸ್ ಹೊಡಿತಾ. ಗಂಡ್ಸಲ್ವಾ ಅಂತ ಕಾಲರೆತ್ತಿ ಕೇಳ್ತಾ ಇದೆಯಲ್ಲ, ನೀ ಗಂಡ್ಸು ಅನ್ನಕ್ಕೆ ಏನ್ಲ ಸಾಕ್ಷಿ? ಯಾ ಗಿವ್ ಮೀ ಯಾ ಸಾಕ್ಷಿ. ಯಾ ಬೇಗ ಬೇಗ ಬೇಗ.
ಅಯ್ಯೋ ಅಯ್ಯೋ ನಿಮ್ಮ ಅವನ
ನಮ್ಮವನ್ ಯಾಕ್ಲಾ ಕರ್ಕೊ ಬರ್ತಾ ಇದೀಯ ಇಲ್ಲಿಗೆ?
ಅಲ್ಲ, ಇಷ್ಟ್ ಚೆನ್ನಾಗ್ ಕೂತವ್ರೆ ಈ ಹಳ್ಳಿ ಊರಿಗೆಲ್ಲ ಹಬ್ಬ ಕೇಳಿವ್ನಿ, ನಂಟ್ರು ಬಂದ್ ಮುಂದ್ಗಡೆ ಕುಂತವ್ರೆ. ಇವ್ರೆಲ್ಲಾರು ಇದ್ರಿಗೂ ನೀನ್ ಗಂಡ್ಸ ಗಂಡ್ಸ ಅಂತ ಕೇಳಿದ್ರೆ ಹೆಂಗಾಗಿರ್ಬೇಡ ನನಗೆ.
ಏನ್ ಗೊತ್ತಾ ಬಂಗಾರ, ನನಗ್ ಬಂದಿರೋ ಅನುಮಾನನೂ ಅವ್ರಿಗೆ ಬಂದಿರುತ್ತೆ, ಆದ್ರೆ ಅವ್ರು ಕೇಳಿರಲ್ಲ ಅಷ್ಟೇ.
ಆ ಲೋ ಹಂದಿ ಪರಮೇಶ ಎಲ್ಲಿದ್ರಿ ಬಂದ್ ಹೇಳ್ರಲ್ಲ ಇವ್ರಿಗೆ.
ಅಂದ್ರೆ ನೀನ್ ಯಾಕೆ ತೋರ್ಸಕ್ ಹೋಗಿದ್ದೆ ನಿನ್ ಗಂಡಸ್ತ ನಾನು ಅವ್ರಿಗೆ?
ಅವ್ರು ಗೊತ್ತಿರೋದಕ್ಕೆ ಕಣೆ ನಿನ್ಗೆ ಹೇಳ್ತಾ ಇರೋದು.
ನನ್ಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಇವತ್ತು ಹೊಸರಾಮನಹಳ್ಳಿ ಗೊತ್ತಾಗ್ಬೇಕು ನಿನ್ ಗಂಡಸೋ ಅಲ್ವೋ ಅಂತ.
ನೋಡ್ತಿಲ್ಲ, ಇನ್ನೊಂದಪ್ಪ ಯೋಚನೆ ಮಾಡಿ ನೋಡು. ನೀನ್ ತೋರ್ಸು ಅಂದ್ರೆ ಈಗೆಲ್ಲ ತೋರ್ಸ್ಬಿಡದೆ
ನಾನಂತೂ ಫಿಕ್ಸ್ ಆಗೇ ಬಂದಿದ್ದೀನಿ, ಇವತ್ತು ನೋಡೇ ಬಿಡೋಣ ಅಂತ. ತೋರ್ಸು.
ಬೇಡ ಶೀಲಾ, ಜನ ಅವ್ರೆ ನೋಡ್ಕೊಂಡ್ ಮಾತಾಡೆ.
ಲೋ, ನನಗೆ ಪ್ರಾಬ್ಲಮ್ ಇಲ್ಲ, ನೋಡೋರ್ಗೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ತೋರ್ಸೋನ್ಗೆ ಏನ್ ಪ್ರಾಬ್ಲಮ್ ತೋರ್ಸು.
ಬೇಡ ಶೀಲಾ,
ನಾನ್ ನೋಡ್ಲೇಬೇಕು, ಆಗಲ್ಲ.
ನೀನ್ ಹಣೆ ಬರ ಕಣವ.
ಬೇಗ ನಮ್
ನೋಡು, ಬೇಡ
ನಾನು ಬಹಳ ದಿನದಿಂದ ನೋಡ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ನೋಡು, ನಾನು ತೋರ್ಸಿಗೆ ರೆಡಿ ಇದ್ದೀನಿ.
ಬೇಗ.
ಅರ್ಧ ಜಿಪ್ ಓಪನ್ ಮಾಡಿದ್ದೀನಿ, ಇನ್ನ ಅರ್ಧ ಓಪನ್ ಮಾಡ್ಬಿಡ್ತೀನಿ.
ಯಾಕೋ ನಿನಗೆ ಅಲ್ಲಿದ್ದದೋ ಇಲ್ವೋ ಅಂತ ಡೌಟ್ ಹೊಡಿತಾ ಇರ್ಬೇಕು, ಅದಕ್ಕೆ ಇಷ್ಟು ಯೋಚನೆ ಮಾಡ್ತಾ ಇದೀಯಾ.
ಅಲ್ಲ ಶೀಲಾ, ನನಗೆ ಡೌಟ್ ಹೊಡಿಬೇಕು, ನಿನ್ಗೆ ಯಾಕವ ಡೌಟ್ ಹೊಡಿಬೇಕು?
ಅದನ್ನೇ ಮತ್ತೆ ತೋರ್ಸು. ಮತ್ತೆ ನಾನು ಎಷ್ಟೊತ್ತಿಂದ ಹೇಳ್ತಾ ಇದೀನಿ ತೋರ್ಸು ಅಂತ.
ನಾನು ಅದನ್ನೇ ಹೇಳ್ತಾ ಇರೋದು, ಜಿಪ್ ಓಪನ್ ಮಾಡಿದ್ದೀನಿ ಅರ್ಧನ, ಇನ್ನು ಅರ್ಧ ಓಪನ್ ಮಾಡ್ಬಿಡ್ತೀನಿ.
ಓಪನ್ ಮಾಡಿಲ್ಲ ಅಂದ್ರೆ ಕಿತ್ತಾಕು ಇವತ್ತು ಎರಡರ ಕಿತ್ತಾಕು.
ನೋಡ್ರಪ್ಪ
ಬೇಗ.
ಶೀಲಾ, ಬೇಡ ಬೇಡ,
ಆ ವಿಡಿಯೋ
ಇಲ್ಲ ಇತ್ತು,
ಅನ್ಕೊಂಡೆ ಎಲ್ಲ ಉದುರ್ಸ್ಕೊ ಬಂದಿದೀಯ ಅಂತ,
ಯಾಕೋ ಈಗಲೇ ಕಾಣ್ತಾ ಇಲ್ಲ. ಈ ಸಿಕ್ತು, ಈ ಸಿಕ್ತು, ಈ ಸಿಕ್ತು.
ಎಲ್ಲ ಸಿಗಾಕೊಂಡ್ಬಿಟ್ಟದೆ.
ಗಾಡಿ ಎಲ್ಲ ಸಿಗಾಕೊಂಡಿರ್ಬೇಕು, ಎಳಿತೀನಿ ಇನ್ನೊಂದ್ ಸ್ವಲ್ಪ ಬಂದ್ಬಿಡ್ತು.
ಏನೋ ಇದು ನಿಂದು ಇಷ್ಟುದ್ದದೆ?
ನೋಡ್ತೀರಾ ಹಿಂಗೆ?
ಏನು ಇದು? ಏನು ಇದು?
ಅದೇ ನಮ್ಮ ಅಪ್ಪ ಅಮ್ಮ ನನ್ನ ಗಂಡಸು ಅನ್ನೋದಕ್ಕೆ ಕಟ್ಟಿರೋ ಹುಡ್ದಾರ.
ಹಾ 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 ಆಯ್ತು, ನೋಡಕ್ಕಾಯ್ತಲ್ಲ ಜಿಪ್ಪೆಳ್ಕ ಮೇಲಕ್ಕೆ.
ಆಯ್ತು.
ನೀನು ಏನೋ ಅಂತ ತಿಳ್ಕೊಂಡಿದ್ದೆ, ಪರವಾಗಿಲ್ಲ ಕಣೋ, ನೀನು ತುಂಬಾ ಕಿಲಾಡಿನೇ ಇದೀಯಾ. ಅದ್ ಸರಿ, ಅವತ್ತು ಸಿಕ್ಕಿದಾಗ ಅದೇನೋ ಕತೆ ಕವನ ಎಲ್ಲ ಬರಿತೀನಿ ಅಂತ ಹೇಳ್ತಿದ್ದಲ್ಲ, ಏನು ಬರಿತಾ ಇಲ್ವಾ?
ಇಲ್ಲ ಶೀಲಾ,
ಯಾಕೋ ಚಿನ್ನ?
ಯಾಕೋ ಕಾಣೆ, ನಿನ್ ನೋಡ್ದಾಗ್ಲಿಂದ, ನಿನ್ ಜೊತೆ ಮಾತಾಡ್ದಾಗ್ಲಿಂದ ಯಾಕೋ ನಂದಗಲ ಮನ್ಸು ಕಾಣೆ,
ಆ ಹಾ ಆ ಯಾವುದು? ಆ ಮನ್ಸು. ಆ
ಏನ್ ಬರೀದಕ್ಕೂ ಮನ್ಸಿಲ್ಲ. ನೀನು ಒಬ್ಳು ನನ್ನ ಎದುರುಗಡೆ ನಿಂತ್ಕೊಬಿಟ್ಟೆ ಹಂಗೆ ಕವಲಗಳೆಲ್ಲ ಹರ್ಸ್ಕೊಂಡ್ ಬಂದ್ಬಿಡ್ತವೆ.
ಅಷ್ಟೊಂದು ಹರಿಸ್ಕೊಳಕ್ ಹೋಗ್ಬೇಡ ಕಣೋ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಸರಿ, ಹೌದಾ?
ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೋತೀನಿ.
ಹಾಗಾದ್ರೆ ಈಗ ನಾನು ನಿನ್ ಕಣ್ಮುಂದೆನೆ ಇದ್ದೀನಲ್ವಾ, ಒಂದೇ ಒಂದು ಕವನ ಹೇಳು ನೋಡೋಣ. ಒಂದೇ ಒಂದು ಕವನ.
ಶೀಲಾ,
ಆ
ನಾನು ಮರ್ತ್ಬಿಟ್ಟಿದ್ದೆ, ಈಗ ನಿನ್ನ ಮೇಲೆ ಒಂದು ಹಾಡ್ಬಿಡ್ತೀನಿ.
ಆ ಆ ಹಾಡ ಹಾಡ ಕವನ.
ಕವನನ?
ಆ ಯಾ ಹ್ಮ್
ಹಾ ಶೀಲಾ, ಈ ನಿನ್ನ ಕಣ್ಣು
ಕಣ್ಣು
ದಾಳಿಂಬೆ ಹಣ್ಣು,
ಕಣ್ಣು ದಾಳಿಂಬೆ ಹಣ್ಣ,
ಈ ನಿನ್ನ ಮೂಗು
ಮೂಗು
ಆನೆಯ ಕೂಗು,
ಯಾವನ್ಲ ಹೇಳ್ಕೊಟ್ಟವನ್ ಇದನ್ನೆಲ್ಲ ನಿನಗೆ?
ಈ ನಿನ್ನ ಹಲ್ಲು
ಅಲ್ಲೂ
ನಮ್ಮ ಮಾವ
ಹಾ ಹಾ ಆಹಾ
ಯಾರು ಗೊತ್ತೇ? ಫುಟ್ಬಾಲ್ ಚಣ ಅಂತ ಅವನೇ, ಕುಂಟೆ ಹಲ್ಲು.
ಹಾ ನನ್ನ ಹಲ್ಲು ಕುಂಟೆ.
ಈ ನಿನ್ನ ಕೆನ್ನೆ, ಆಹಾ, ಈ ನಿನ್ನ ಕೆನ್ನೆ ಭತ್ತದ ತೆನೆ.
ಉದುರಿಸ್ಬಿಡು, ಇನ್ನು ಏನೇನ್ ಮಡಿಕೊಂಡಿದ್ಯ ಎಲ್ಲನೂ ಉದುರಿಸ್ಬಿಡು. ಕೆನ್ನೆ ಬತ್ತು ತೆನೆ ಅದು ಇದು ಗೋಮಳೆ ಅನ್ಕೊಂಡು ಒಂದ್ ಹೆಣ್ಣನ್ನ ವರ್ಣನೆ ಮಾಡು ಅಂತಂದ್ರೆ ಕವಿಗಳು ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಇವ್ ನೋಡಿದ್ರೆ ಕಣ್ಣು ದಾಳಿಂಬೆ ಹಣ್ಣು ಅನ್ಕೊಂಡು ಚೆನ್ನಾಗಿ ವರ್ಣನೆ ಮಾಡಿ ಹೇಳ್ಬೇಕಪ್ಪ ಹೆಣ್ಮಕ್ಳನ್ನ.
ಚೆನ್ನಾಗಿಯೇ ಹೇಳ್ಬೇಕಾ ಚಿನ್ನ?
ಹಾ
ಒಬ್ನೇ ಹೇಳಿದ್ರೆ ಚೆನ್ನಾಗಿರಕ್ಕಿಲ್ಲ, ಇಬ್ರು ಹೇಳೋಣ, ಇಬ್ರು ಆಡೋಣ.
ಮತ್ತೆ ಹಾ ಅದೆಲ್ಲ ಆಗುದಿಲ್ಲ, ಚೆನ್ನಾಗಿ ವರ್ಣನೆ ಮಾಡಿ ಹೇಳು. ಚೆನ್ನಾಗಿ ವರ್ಣನೆ ಮಾಡಿ ಹೇಳು ಅಂದ್ರೆ ಹೆಂಗ ಹೇಳ್ದಿಲ್ಲ, ಚೆನ್ನಾಗಿ ವರ್ಣನೆ ಮಾಡಿ.
ಸಾಂಗ್ ಹಾಕ್ಲಿ ಇರು ಚಿನ್ನ, ಚೆನ್ನಾಗಿ ಹೇಳೋಣ. ಬಂತು.